ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಥಸಪ್ತಮಿ ನಿಮಿತ್ತವಾಗಿ ರಬಕವಿ ಶ್ರೀ ಮಲ್ಲಿಕಾರ್ಜುನನಿಗೆ ಅಭಿಷೇಕ ಪೂಜೆ, ಗಣಹೋಮ ಹವನ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವರು ಶ್ರೀ ಮಲ್ಲಿಕಾರ್ಜುನ ದೇವರಿಗೆ ವಿಶೇಷ ಅಭಿಷೇಕ ಪೂಜೆ, ಹವನ, ಗಣಹೋಮಗಳನ್ನು ರಬಕವಿ ಶ್ರೀ ಶಂಕರಲಿಂಗ ಟ್ರಸ್ಟ್ ಅಧ್ಯಕ್ಷರು ಶ್ರೀ ಬಾಲಚಂದ್ರ ಉಮ್ದಿ ಅಣ್ಣನವರು ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಸನಾತನ ಧರ್ಮದಲ್ಲಿ ರಥಸಪ್ತಮಿ ಹಬ್ಬಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಈ ದಿನದಂದು ಸೂರ್ಯನ ಏಳು ಕುದುರೆಗಳು ಅವನ ರಥವನ್ನು ಎಳೆಯಲು ಪ್ರಾರಂಭಿಸುತ್ತದೆ ಅಂತ ಹೇಳ್ತಾರೆ. ರಥಸಪ್ತಮಿಯ ದಿನದಂದು ಸೂರ್ಯ ದೇವರು ಇಡೀ ಪ್ರಪಂಚದ ಜ್ಞಾನವನ್ನು ಹೆಚ್ಚಿಸಲು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದಿನವನ್ನು ಸೂರ್ಯ ದೇವರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಈ ದಿನವನ್ನು ದಾನ ಧರ್ಮ ಮಾಡುವುದಕ್ಕೆ ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ದಾನ ಧರ್ಮ ಮಾಡುವುದರಿಂದ ಹಿಂದೆ ಮಾಡಿದ ಎಲ್ಲ ಪಾಪಗಳು ಮತ್ತು ರೋಗಗಳಿಂದ ಪರಿಹಾರ ಸಿಗುತ್ತದೆ ಎಂದು ಶ್ರೀ ಡಾಕ್ಟರ್ ಸಂಗಮೇಶ್ ಹತ್ಪಕ್ಕಿ ಅವರು ಹೇಳಿದರು. ನಂತರ ರಬಕವಿ ಬನಹಟ್ಟಿ ನಗರದ ಗಣ್ಯ ವ್ಯಕ್ತಿಗಳು ಶ್ರೀ ಪ್ರಭು ಉಮ್ದಿ, ಶ್ರೀ ಚನ್ನಮಲ್ಲಪ್ಪ ತೇಲಿ, ಶ್ರೀ ಭೀಮ್ಸಿ ಪಾಟೀಲ್, ಶ್ರೀ ಈರಣ್ಣ ಗುಣ್ಕಿ, ಶ್ರೀ ಚಿದಾನಂದ ಗಾಳಿ, ಶ್ರೀ ಗಂಗಾಧರ ಬೆಳವಡಿ ಮತ್ತು ಹಿರಿಯರು, ಭಕ್ತರು, ತಾಯಂದಿರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಶ್ರೀ ಶಂಕರಲಿಂಗ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಇವತ್ತು ರಥಸಮಿ ರಥಸಪ್ತಮಿ ನಿಮಿತ್ತವಾಗಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಹೋಮ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಎರಡು ಸಾವಿರದ ಹದಿನೈದರಲ್ಲಿ ರಥಸಪ್ತಮಿಯ ದಿವಸ ಈ ಮಲ್ಲಿಕಾರ್ಜುನನ ಮತ್ತು ಗಣಪತಿ ಭ್ರಮರಾಂಬ ಈ ಮೂರ್ತಿ ಪ್ರತಿಷ್ಠಾಪನೆ ಆಗಿತ್ತು. ಮೂರ್ತಿ ಪ್ರತಿಷ್ಠಾಪನೆ ಆಗಿ ಹತ್ತು ವರ್ಷ ಆಗಿದ ಸಂದರ್ಭದಲ್ಲಿ ನಾವು ಇವತ್ತು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಗಣಹೋಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇವತ್ತು ಮಲ್ಲಿಕಾರ್ಜುನನಿಗೆ ವಿಶೇಷ ದೀಪ ಪುಷ್ಪಾಲಂಕಾರ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಈ ರಥಸಪ್ತಮಿ ದಿವಸ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದೇ ರೀತಿಯಾಗಿ ಈ ಸರ್ತಿ ನಾವು ಹೋಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸಾಯಂಕಾಲ ಏಳು ಗಂಟೆಗೆ ಬೆಳ್ಳಿ ಬೆಳ್ಳಿ ಕಂಬಿ, ಅದರ ಜೊತೆಗೆ ಮಲ್ಲಿಕಾರ್ಜುನನ ಉತ್ಸವ ಮೂರ್ತಿಯೊಂದಿಗೆ ಪಾಲ್ಕಿ ಸೇವೆ, ಪಾಲ್ಕಿ ಸೇವೆಯ ನಂತರ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಇವತ್ತು ನಾವು ಮಾಡಲಾಗಿದೆ.